ಪ್ರಿಯ ವೀಕ್ಷಕರೇ ನಮಸ್ಕಾರ, Peepal ಟಿವಿಗೆ ಸ್ವಾಗತ. ಹರಿಯಾಣದ ಚುನಾವಣಾ ಪ್ರಚಾರದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಹಗಲು ರಾತ್ರಿ ಎನ್ನದೇ ಸಂಚಾರ ಮಾಡ್ತಾ ಭಾಷಣಗಳನ್ನು ಮಾಡ್ತಾ ಇದ್ದಾರೆ. ಮೋದಿಯವರಿಗಿಂತ ಮೊದಲಿನ ಯಾವ ಪ್ರಧಾನಿಯು ವಿಧಾನಸಭಾ ಚುನಾವಣೆಯಲ್ಲಿ ಇಷ್ಟೊಂದು ಸಕ್ರಿಯವಾಗಿ ಪಾಲ್ಗೊಂಡಿರಲಿಲ್ಲ. ಕಳೆದ ಹತ್ತು ವರ್ಷಗಳಿಂದ ಅಧಿಕಾರದ ಸೂತ್ರ ಹಿಡಿದಿರುವ ಅವರು ಮತ್ತೆ ಅವರ ಪಕ್ಷದವರು ಕೇಂದ್ರದಲ್ಲಿಯ ತಮ್ಮ ಸರ್ಕಾರದ ಸಾಧನೆಗಳನ್ನು ಹೇಳಿಕೊಳ್ಬಹುದಾಗಿತ್ತು. ಆದರೆ ಎಂದು ಬಿಜೆಪಿ ಸರ್ಕಾರದ ಸಾಧನೆಗಳ ಬಗ್ಗೆ ಬಾಯಿ ಬಿಚ್ಚದೆ ಮೋದಿಯವರು karnataka ದಲ್ಲಿರುವ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಸುಳ್ಳಿನ ಮೇಲೆ ಸುಳ್ಳನ್ನ ಹೇಳ್ತಾ ಓಡಾಡ್ತಿದ್ದಾರೆ. karnataka ದಲ್ಲಿ ಬಿಜೆಪಿಯ ಒಡಕು ಬೀದಿಗೆ ಬಂದಿದ್ರೂ ಅದನ್ನ ಮರೆಮಾಚಲು ನರೇಂದ್ರ ಮೋದಿ ಅವರು karnataka ದ ಕಾಂಗ್ರೆಸ್ ಸರ್ಕಾರದಲ್ಲಿ ಮತ್ತೆ ಪಕ್ಷದಲ್ಲಿ ಒಳಜಗಳ ನಡೀತಿದೆ, ಹೀಗಾಗಿ ಕಾಂಗ್ರೆಸ್ ಪಕ್ಷದಿಂದ ಸ್ಥಿರವಾದ ಸರ್ಕಾರ ನಡೆಸುವುದಕ್ಕೆ ಸಾಧ್ಯ ಇಲ್ಲ ಅಂತ ಸುಳ್ಳನ್ನ ಹೇಳಿದ್ದಾರೆ. karnataka ದಲ್ಲಿ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ಮುಖಭಂಗ ಆಗಿರೋದನ್ನ ಮುಚ್ಚಿಟ್ಟು ಕಾಂಗ್ರೆಸ್ ಹೀಗಳಿಕೆಯಲ್ಲಿ ಅವರು ಮುಳುಗಿದ್ದಾರೆ. karnataka ದಲ್ಲಿ ಜನಾದೇಶ ಪಡೆದು ಅಧಿಕಾರಕ್ಕೆ ಬಂದಿರುವ ಕಾಂಗ್ರೆಸ್ ಸರ್ಕಾರವನ್ನ ಉರುಳಿಸಲು ರಾಜಭವನದ ಮೂಲಕ ಮಸಲತನ ಮಾಡ್ತಾ ಇದ್ದಾರೆ ಎಂಬುದನ್ನ ರಾಜ್ಯದ ಜನತೆ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಜೊತೆಗೆ ರಾಜ್ಯದ ಕಾಂಗ್ರೆಸ್ ಹೇಗೆ ಅಚಲವಾಗಿ ನಿಂತಿದೆ ಎಂಬುದನ್ನ ಎಲ್ಲರಿಗೂ ಗೊತ್ತಿದೆ. ಆದ್ರೆ karnataka ದ ಬಿಜೆಪಿ ನಾಯಕರು ನಡುಬೀದಿಯಲ್ಲಿ ಕಚ್ಚಾಡ್ತಿದ್ದಾರೆ. ಬಸನಗೌಡ ಪಾಟೀಲ ಯತ್ನಾಳ್, ವಿಜಯೇಂದ್ರ ಮತ್ತೆ ಸಂತೋಷ್ ಗುಂಪುಗಳ ಕಿತ್ತಾಟ ಎಲ್ರಿಗೂ ಗೊತ್ತಿದೆ. ಪ್ರಧಾನಮಂತ್ರಿಯಂತಹ ಉನ್ನತ ಸ್ಥಾನದಲ್ಲಿರುವ ವ್ಯಕ್ತಿ ಈ ರೀತಿ ಸುಳ್ಳು ಪ್ರಚಾರದಲ್ಲಿ ತೊಡಗಬಾರದು. ಯಾವ ಪರಿ ಅವರು ಸುಳ್ಳನ್ನ ಹೇಳ್ತಿದ್ದಾರೆ ಅಂದ್ರೆ, karnataka ದಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ ಬಂದ ನಂತರ ನೂರಾರು ರೈತರ ಆತ್ಮಹತ್ಯೆ ನಡೆದಿದೆ ಅಂತ ಅವರು ಹೇಳಿದ್ದಾರೆ. ದಿಲ್ಲಿಯಲ್ಲಿ ರೈತರು ಯಾವ ಪಕ್ಷದ ಸರ್ಕಾರದ ವಿರುದ್ಧ ಹೋರಾಡಿದ್ದಾರೆ ಎಂಬುದು ಗುಟ್ಟಿನ ವಿಷಯ ಏನೂ ಅಲ್ಲ. ಆದ್ರೂ ಪ್ರತಿದಿನ ಪ್ರಚಾರದಲ್ಲಿ ಸುಳ್ಳಿನ ಮೇಲೆ ಸುಳ್ಳನ್ನ ಹೇಳ್ತಾ ಇದ್ದಾರೆ ನರೇಂದ್ರ ಮೋದಿ ಅವರು. ರೈತರ ಬಗ್ಗೆ ಮಾತ್ರ ಅಲ್ಲ, ಕಾಂಗ್ರೆಸ್ ಪಕ್ಷ ದಲಿತ ವಿರೋಧಿ ಎಂಬ ಇನ್ನೊಂದು ಸುಳ್ಳನ್ನು ಕೂಡ ಹರಿಯಬಿಟ್ಟಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯ ಪ್ರಚಾರದ ಸಂದರ್ಭದಲ್ಲಿ ಮೋದಿ ಅವರು ದೇಶದ ಪ್ರಧಾನಿಯಾಗುವ ಹುರುಪಿನಲ್ಲಿ ನಮ್ಮ ರೈತರನ್ನ ನೇಣಿಗೆ ತಳ್ಳಬಾರದು, ನಮ್ಮ ರೈತರನ್ನ ಸಾಲಗಾರರನ್ನಾಗಿ ಮಾಡಬಾರದು ಅಂತ ಹೇಳಿದ್ದಾರೆ. ಸಾಹುಕಾರರ ಮನೆ ಬಾಗಿಲು ಕಾಯುವ ಪರಿಸ್ಥಿತಿ ಅವರಿಗೆ ಬರಬಾರದು ಎಂದೆಲ್ಲ ಮೊಸಳೆ ಕಣ್ಣೀರನ್ನ ಹಾಕಿದ್ದಾರೆ. ಆದ್ರೆ ಹೀಗೆ ಹೇಳಿದ ಮೋದಿ ಅವರು ಅಧಿಕಾರಕ್ಕೆ ಬಂದ ನಂತರ ಏನು ಮಾಡಿದ್ದಾರೆ ಎಂಬುದು ಎಲ್ರಿಗೂ ತಿಳಿದ ಸಂಗತಿ. ಅಂಬಾನಿ, ಅದಾನಿಯಂತ ಕೋಟ್ಯಾಧೀಶರಿಗೆ ದೇಶದ ಸಂಪತ್ತನ್ನ ಹೀಗೆ ಧಾರೆ ಎರೆದು ಉಳಿದ ಭಾರತೀಯರನ್ನ ದುಸ್ಥಿತಿಗೆ ತಳ್ಳಿದ್ರು. ಮೋದಿಯವರ ಅಧಿಕಾರಾವಧಿಯ ಕಳೆದ ಹತ್ತು ವರ್ಷಗಳಲ್ಲಿ ಸಾಲದ ಬಲೆಗೆ ಸಿಕ್ಕಿದ ರೈತರ ಶೇಕಡಾವಾರು ಪ್ರಮಾಣ ಹೆಚ್ಚಾಗಿದೆ. ಅಂಕಿಅಂಶಗಳ ಕಸರತ್ತು ನಡೆಸಿ ರೈತರ ಸಾಲದ ಪ್ರಮಾಣ ಶೇಕಡ ಐವತ್ತ ಎರಡರಿಂದ ಐವತ್ತರಷ್ಟು ತಗ್ಗಿದೆ ಎಂದು ಅವರು ಸುಳ್ಳನ್ನ ಹೇಳ್ತಾ ಇದ್ದಾರೆ. ಆದ್ರೆ ಅಧಿಕೃತ ಅಂಕಿಅಂಶಗಳ ಪ್ರಕಾರ ರೈತರ ಸಾಲದ ಪ್ರಮಾಣ ಈ ಅವಧಿಯಲ್ಲಿ ಒಂಬತ್ತು ಪಾಯಿಂಟ್ ಸೊನ್ನೆ ಎರಡು ಕೋಟಿ ರೂಪಾಯಿಯಿಂದ ಒಂಬತ್ತು ಪಾಯಿಂಟ್ ಮೂರು ಸೊನ್ನೆ ಕೋಟಿ ರೂಪಾಯಿಗೆ ತಲುಪಿದೆ. ಅಂದ್ರೆ ಎರಡ್ ಸಾವಿರದ ಹದಿಮೂರಕ್ಕಿಂತ ಒಂದು ಪಾಯಿಂಟ್ ಆರು ಪಟ್ಟು ಹೆಚ್ಚಾಗಿದೆ. ಪದೇ ಪದೇ ಕಿಸಾನ್ ಸಮ್ಮಾನ್ ನಿಧಿಯ ಬಗ್ಗೆ ಅವರು ಹೇಳ್ತಾ ಇದ್ರು. ಅದರಿಂದ ಯಾರಿಗೂ ಪ್ರಯೋಜನವಾಗಿದೆ ಎಂಬುದನ್ನ ಹುಡುಕುವುದಕ್ಕೆ ನೀವು ಹೊರಟ್ರೆ ಪ್ರಯೋಜನ ಪಡೆದವರು ಸಾಮಾನ್ಯ ಬಡ ಮತ್ತೆ ಮಧ್ಯಮ ವರ್ಗದ ರೈತರು ಅಲ್ಲ, ಬದಲಾಗಿ ಶ್ರೀಮಂತ ಭೂಮಾಲೀಕರ ರೈತರು ಎಂಬುದನ್ನ ಅಂಕಿಅಂಶಗಳೇ ಹೇಳುತ್ತವೆ. ಕಳೆದ ಹತ್ತು ವರ್ಷಗಳ ಅಧಿಕಾರಾವಧಿಯಲ್ಲಿ ಪ್ರಧಾನಿ ಮೋದಿಯವರು ದೇಶದ ಶೇಕಡ ತೊಂಬತ್ತ ಒಂಬತ್ತರಷ್ಟು ಜನರಿಗೆ ಧಾರಾಳವಾಗಿ ನೀಡಿದ್ದು ಬರೀ ಮಾತುಗಳನ್ನಷ್ಟು ಮಾತ್ರ, ಬರೀ ಭಾಷಣಗಳನ್ನ. ಅವರ ಬಹುತೇಕ ಯೋಜನೆಗಳು ವಿಫಲಗೊಂಡಿವೆ. ರೈತಾಪಿ ವರ್ಗದ ಪರಿಸ್ಥಿತಿಯನ್ನ ಇನ್ನಷ್ಟು ಬಿಗಡಾಯಿಸಿದೆ. ರೈತರ ಆತ್ಮಹತ್ಯೆಗಳ ಸಂಖ್ಯೆ ಹೆಚ್ಚಾಗ್ತಲೇ ಇದೆ. ವಿನಾಶಕಾರಿ ಹವಾಮಾನದ ವೈಪರೀತ್ಯಗಳಿಂದಾಗಿ ರೈತರ ಬೆಳೆ ಹಾಳಾಗಿ ಅವರ ಬದುಕು ದಾರುಣ ಸ್ಥಿತಿಗೆ ತಲುಪಿದೆ. ಇದರ ಜೊತೆ ಜೊತೆಗೆ ಅವರು ಎದುರಿಸ್ತಾ ಇರುವಂತ ಸಾಲದ ಭಾರ, ಅನಿಶ್ಚಿತತೆಯಿಂದಾಗಿ ರೈತರ ಆತ್ಮಹತ್ಯೆ ಪ್ರಮಾಣ ಹೆಚ್ಚಾಗಿದೆ. ದಲಿತರು ಮತ್ತೆ ಅಲ್ಪಸಂಖ್ಯಾತರ ಪರಿಸ್ಥಿತಿ ಇನ್ನೂ ಬಿಗಡಾಯಿಸಿದೆ. ಬಿಜೆಪಿ ಅಧಿಕಾರಾವಧಿಯಲ್ಲಿರುವ ರಾಜ್ಯಗಳಲ್ಲಿ ವಿಶೇಷವಾಗಿ ಉತ್ತರ ಪ್ರದೇಶದಲ್ಲಿ ದಲಿತ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಹಾಗೂ ಹಿಂಸಾಚಾರ ಹೆಚ್ಚಾಗಿದೆ. ಅಲ್ಲಿನ ಯೋಗಿ ಆದಿತ್ಯನಾಥ್ ನೇತೃತ್ವದ ಬಿಜೆಪಿ ಸರ್ಕಾರ ದಲಿತರಿಗೆ ರಕ್ಷಣೆ ನೀಡುವ ಬದಲು ಅತ್ಯಾಚಾರ ಮತ್ತೆ ಕೊಲೆ ಮಾಡಿದ ಮೇಲ್ವರ್ಗಗಳನ್ನ ಆರೋಪಗಳಿಂದ ಮುಕ್ತಗೊಳಿಸಲು ಮಸಲತ್ತನ್ನ ನಡೆಸ್ತಾ ಇದ್ದಾವೆ. ಮುಸ್ಲಿಂ ಮತ್ತು ಕ್ರೈಸ್ತ ಅಲ್ಪಸಂಖ್ಯಾತರ ಪರಿಸ್ಥಿತಿ ಮತ್ತಷ್ಟು ಹದಗೆಟ್ಟಿದೆ. ಜನಿಸಿದ ಸ್ವಂತ ನೆಲದಲ್ಲೇ ಅವರನ್ನ ಎರಡನೇ ದರ್ಜೆಯ ಪ್ರಜೆಗಳಂತೆ ಸರ್ಕಾರ ಮತ್ತೆ ಕೋಮುವಾದಿ ಸಂಘಟನೆಗಳು ಕಾಣ್ತಾ ಇದ್ದಾವೆ. ಇಂಥ ಪರಿಸ್ಥಿತಿಯಲ್ಲಿ ಪ್ರಧಾನಿ ಮೋದಿಯವರು ಬಹುಸಂಖ್ಯಾತರ ವೋಟ್ ಬ್ಯಾಂಕ್ ನಿರ್ಮಿಸಲು ಅಲ್ಪಸಂಖ್ಯಾತರ ಬಗ್ಗೆ ಸುಳ್ಳಿನ ಮೇಲೆ ಸುಳ್ಳನ್ನ ಕತೆ ಕಟ್ಟಿ ಹಬ್ಬಿಸ್ತಾ ಇದ್ದಾರೆ. ಪ್ರಿಯ ವೀಕ್ಷಕರೇ, ಮಾನ್ಯ ಮೋದಿಯವರು ಸಂವಿಧಾನದ ಹೆಸರಿನಲ್ಲಿ ಪ್ರಮಾಣ ವಚನವನ್ನ ಸ್ವೀಕರಿಸಿ ಸಂವಿಧಾನದ ಪ್ರತಿಯನ್ನ ಕೈಯಲ್ಲಿ ಹಿಡ್ಕೊಂಡು ಅಧಿಕಾರದ ಗದ್ದುಗೆಯನ್ನು ಹಿಡಿದವರು. ಆದ್ರೆ ಈಗ ಅದೇ ಸಂವಿಧಾನವನ್ನ ನಾಶ ಮಾಡಿ ಅದರ ಬದಲಿಗೆ ಮನುಸ್ಮೃತಿಯನ್ನ ರಾಜ್ಯಾಂಗದ ಸ್ಥಾನದಲ್ಲಿ ಪ್ರತಿಷ್ಠಾಪಿಸಲು ಅವ್ಯಾಹತವಾಗಿ ಯತ್ನ ಮಾಡ್ತಾ ಇದ್ದಾರೆ. ಅದರ ಮೊದಲ ಹೆಜ್ಜೆಯಾಗಿ ಒಂದು ದೇಶ ಒಂದು ಚುನಾವಣೆ ಎಂದು ಹೇಳಿ ಪ್ರಜಾಪ್ರಭುತ್ವದ ಕತ್ತು ಹಿಸುಕಲು ಹೊರಟಿದ್ದಾರೆ. ಆದ್ರೆ ಮಾನ್ಯ ಮೋದಿಜಿಯವರೇ, ಬಹುತ್ವದ ಭಾರತದಲ್ಲಿ ಈ ವಿಭಜನಾಕಾರಿ ಆಟ ಬಹಳ ದಿನ ನಡೆಯೋದಿಲ್ಲ ಅನ್ನುವುದನ್ನ ನಿಮಗೆ ನೆನಪಿನಲ್ಲಿ ಇಟ್ಟುಕೊಳ್ಬೇಕಾಗತ್ತೆ. ನೋಡ್ತಾ ಇರಿ Peepal TV.